ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಶಿಖಾಚಕ್ರದಲ್ಲಿ ಅಕಳಂಕ ಅದ್ವಯ ಅಪ್ರಮೇಯ ಶುದ್ಧ ಸೂಕ್ಷ್ಮ ಚಿನ್ಮಯನು ನೋಡ. ಆ ಚಿದಮೃತ ಕಳಾಪ್ರಸಾದವನೊಡಗೂಡಿ ಶುದ್ಧ ಪ್ರಣವ ಪ್ರಸಾದಿಯಾದೆನು ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಶಿಖಾಚಕ್ರ ಅಂದರೆ ನೆತ್ತಿಯ ಭಾಗದಲ್ಲಿ ಅಕಳಂಕ ಅಂದರೆ ನಿಷ್ಕಳಂಕ, ಏಕಮೇವಾದ್ವಿತೀಯ ಅಪ್ರಮೇಯವಾದ ಪರಿಶುದ್ಧವೂ ಅತ್ಯಂತ ಸೂಕ್ಷ್ಮವೂ ಆದ ಚಿನ್ಮಯನಾದ ಪರಶಿವನಿರುವನು. ಅವನು ಚಿದಮೃತ ಕಳೆಯಿಂದ ಭರಿತನಾದವನು. ಇಂತಹ ಪರಶಿವನನ್ನು ಸಾಕ್ಷಾತ್ಕರಿಸಿಕೊಂಡವನು ಶುದ್ಧನು, ಪ್ರಣವ ಸ್ವರೂಪನು ಮತ್ತು ಪರಮಪ್ರಸಾದಿಯೂ ಆಗುವನು. ಹೀಗೆ ತಾವು ಪ್ರಣವ ಪ್ರಸಾದಿಯಾದ ಬಗೆಯನ್ನು ಸಿದ್ಧಲಿಂಗಯತಿಗಳು ಈ ವಚನದಲ್ಲಿ ವಿವರಿಸಿದ್ದಾರೆ. ಇಂದಿನ ಮಾತು: ತ್ರಿಕರಣ ಪೂರ್ವಕ ಶಿವನ ನಾಮಸ್ಮರಣೆ ಮಾಡಲು ಕೂಡ ಅಸಮರ್ಥನಾದ ವ್ಯಕ್ತಿಯು ನಿತ್ಯವೂ ತಾನು ಭುಂಜಿಸುವ ಅನ್ನಪಾನಾದಿಗಳನ್ನು ಶಿವನ ಪ್ರಸಾದವನ್ನಾಗಿಸಿ ಭಕ್ತಿಯಿಂದ ಮತ್ತು ಪ್ರಸಾದ ಭಾವದಿಂದ ಸ್ವೀಕರಿಸಿದರೂ ಆತನು ಶಿವಭಾವನೆಯನ್ನು ಹೊಂದಿ ಶಿವನ ಬಳಿಗೆ ಸೇರುತ್ತಾನೆ. ಶಿವನಿಗೆ ನೈವೇದ್ಯವಾಗಿ ಅರ್ಪಿಸಿದ ಪದಾರ್ಥವನ್ನು ಪ್ರಸಾದವೆಂದು ಕರೆಯಲಾಗುತ್ತದೆ. ಒಂದು ಪದಾರ್ಥವನ್ನು ಪರಮಾತ್ಮನಿಗೆ ಅರ್ಪಿಸಿದಾಗ ಅದರ ಬಗ್ಗೆ ನಮ್ಮ ಮನಸ್ಸಿನಲ್ಲಿರುವ ಇದು ನನ್ನದೆಂಬ ಮಮಕಾರ ಮತ್ತು ಇದು ನನಗೆ ಬೇಕೆಂಬ ಸ್ವಾರ್ಥ ಇವೆರಡು ದೂರಾಗಿ ಇದು ದೇವರದೆಂಬ ಭಾವ ಮತ್ತು ಎಲ್ಲರಿಗೂ ಕೊಟ್ಟು ಸ್ವೀಕರಿಸುವ ಔದಾರ್ಯವು ಅಳವಡುತ್ತದೆ. ನಾವು ಸೇವಿಸುವ ಅನ್ನವೇ ಕ್ರಮೇಣ ಸಪ್ತಧಾತುಗಳ ರೂಪದಲ್ಲಿ ಪರಿವರ್ತನೆಯಾಗುತ್ತಾ ಕೊನೆಗೆ ಮನಸ್ಸಿನ ರೂಪವನ್ನು ಧರಿಸುತ್ತದೆ. ಆದ್ದರಿಂದ ಪ್ರತಿನಿತ್ಯ ಪ್ರಸಾದವನ್ನು ಸೇವಿಸುವವನಿಗೆ ಸಹಜವಾಗಿ ಶಿವಭಾವವು ಜಾಗೃತವಾಗುತ್ತದೆ. ಶರಣು ಶರಣಾರ್ಥಿಗಳು.